ಹಿಂದಿನ ಸಂಚಿಕೆಯಲ್ಲಿ 3 ವರ್ಷದ ಹಿಂದೆಯೇ ಸತ್ತು ಹೋಗಿದ್ದಾಳೆ ಅಂದ್ಕೊಂಡಿದ್ದ ಸಮನ್ವಿತ ಈಗ ಬದುಕಿರ್ತಾಳೆ. ಅವಳು ಧ್ರುವ್ನ ಕಣ್ಮುಂದೆ ಬಂದಿರ್ತಾಳೆ. ಅವಳನ್ನು ನೋಡಿದ ಧ್ರುವ್ಗೆ ಗಾಬರಿ, ಸಂತೋಷ ಒಟ್ಟೊಟ್ಟಿಗೆ ಆಗತ್ತೆ. ಅವಳ ಬಳಿ ಓಡಿ ಬಂದು, ಯಾಕೆ ಸಮನ್ವಿ ಇಷ್ಟು ವರ್ಷ ದೂರ ಇದ್ದೆ? ನೀನು ಬದುಕಿಲ್ಲ ಅಂದ್ಕೊಂಡು ನಾವು ಮನೆಯವರೆಲ್ಲ ಎಷ್ಟು ಸಂಕಟ ಪಡ್ತಾ ಇದ್ದೀವಿ ಗೊತ್ತಾ? ನೀನು ಬದುಕಿರೋ ವಿಷಯ ಗೊತ್ತಾದರೆ ಅಂಕಲ್ ಆಂಟಿ ಎಲ್ಲರೂ ತುಂಬಾ ಖುಷಿ ಪಡ್ತಾರೆ. ಬಾ, ಈಗಲೇ ನನ್ನ ಜೊತೆ ಹೊರಡು ಎನ್ನುತ್ತಾ ಸಮನ್ವಿತಾಳ ಕೈ ಹಿಡ್ಕೋತಾನೆ ಧ್ರುವ್. ಹೇ ಬಿಡಿ, ನನ್ನ ಕೈ ಯಾಕೆ ಹಿಡ್ಕೋತಿದ್ದೀರಾ? ನೀವು ಯಾರು ಅಂತಾಳೆ ಸಮನ್ವಿ. ಹೇ ಹೇ ಸಮನ್ವಿ, ತಮಾಷೆ ಮಾಡಬೇಡ. ನಾನು ನಿನ್ನ ಧ್ರುವ್ ಬಂದಿದ್ದೀನಿ. ಇಷ್ಟು ಬೇಗ ನಮ್ಮ ಪ್ರೀತಿ ಮರ್ತು ಹೋಯ್ತಾ? ಇಲ್ಲ, ನನಗೆ ನಿಜವಾಗ್ಲೂ ನೀವು ಯಾರು ಅಂತ ಗೊತ್ತಿಲ್ಲ. ಪ್ಲೀಸ್ ನನ್ನ ಕೈ ಬಿಡಿ. ಅಂದ ಹಾಗೆ ನನ್ನ ಹೆಸರು ಸಮನ್ವಿತ ಅಲ್ಲ, ನಾನು ಗಂಗಾ. ನೀವು ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ ಅನಿಸುತ್ತೆ. ಪ್ಲೀಸ್ ಇಲ್ಲಿಂದ ಹೊರಟೋಗಿ. ಇಲ್ಲ, ನೀನು ನನ್ನ ಸಮನ್ವಿತಾನೆ. ನನ್ನ ಜೊತೆ ನೀನು ಬರಲೇಬೇಕು. ನೀನು ನನ್ನ ನಂಬಲ್ಲ ಅಲ್ಲ? ಒಂದು ನಿಮಿಷ ಇರು ಅಂತ ಹೇಳಿ ತನ್ನ ಮೊಬೈಲ್ ತೆಗೆದು ಅವರ ಎಂಗೇಜ್ಮೆಂಟ್ ಫೋಟೋಸ್ನ ತೋರಿಸ್ತಾನೆ. ಇದನ್ನು ನೋಡಿದ ಸಮನ್ವಿತಾಳಿಗೆ ತಲೆ ಧಿಮ್ ಅಂತ ಸಿಡಿಯೋಕೆ ಶುರು ಆಗುತ್ತೆ. ಅಪ್ಪ ಅಮ್ಮ ಎಲ್ಲರನ್ನ ನೋಡಿದರೆ ನಿನಗೆ ಗೊತ್ತಾಗುತ್ತೆ, ಬಾ ಅಂತ ಬಲವಂತದಿಂದ ಸಮನ್ವಿತಾಳನ್ನು ಕಾರ್ ಕಡೆಗೆ ಎಳ್ಕೊಂಡು ಹೋಗ್ತಿರ್ತಾನೆ ಧ್ರುವ್. ಆಗ ಅಲ್ಲಿಗೆ ಒಬ್ಬ ಹುಡುಗ ಓಡಿ ಬರ್ತಾನೆ. ಓಡಿ ಬಂದವನೇ ಧ್ರುವ್ಗೆ ಒಂದು ಪಂಚ್ ಕೊಡ್ತಾನೆ. ಹೇಯ್, ಯಾರೋ ನೀನು? ನನ್ನ ಸಮನ್ವಿಗೆ ತಲೆ ಕೆಡಿಸಿದ್ಯಾ? ನಿಜ ಹೇಳಿದ್ರೆ ಬದುಕೋತೀಯ? ನನಗೆ ಹೊಡೆಯೋ ಅಷ್ಟು ಧೈರ್ಯನ ನಿನಗೆ? ನನ್ನ ಹುಡುಗಿನ ಕರ್ಕೊಬಂದಿರೋದಲ್ಲದೆ ನನಗೆ ಹೊಡಿತೀಯಾ ಅಂತಾನೆ ಧ್ರುವ್. ನೋಡಿ, ಅವಳಿಗೆ ಮದುವೆ ಆಗಿದೆ, ಮಗು ಇರೋದು ನಿಮಗೆ ಕಾಣಿಸ್ತಿಲ್ವಾ? ಬೇರೆಯವ್ರ ಹೆಂಡ್ತಿನ ಹೀಗೆ ಎಳ್ಕೊಂಡು ಹೋಗ್ತಿದ್ದೀರಲ್ಲ, ನಿಮಗೆ ಮ್ಯಾನಸ್ ಇಲ್ವಾ ಅಂತಾನೆ. ಅವನ ಮಾತನ್ನು ಕೇಳಿದ ಧ್ರುವ್ ಸಮನ್ವಿತಾಳ ಕೊರಳನ್ನು ನೋಡ್ತಾನೆ. ಅವಳ ಕುತ್ತಿಗೆಯಲ್ಲಿ ತಾಳಿ ಇರುತ್ತೆ. ಅದನ್ನು ನೋಡಿ ಅವನಿಗೆ ತುಂಬಾ ಶಾಕ್ ಆಗುತ್ತೆ. ಇದೆಲ್ಲ ಏನು ಸಮನ್ವಿ? ಏನಕ್ಕೆ ನಿನಗೆ ಹಳೆದೆಲ್ಲ ನೆನಪಿಲ್ಲ? ನಿನಗೆ ಮೆಮೊರಿ ಲಾಸ್ ಆಗಿರೋದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಯಾರೋ ನಿನಗೆ ಮೋಸ ಮಾಡಿದ್ದಾರೆ. ನೀನು ಬದುಕ್ತಿರೋ ಬದುಕು ನಿಂದಲ್ಲ. ನಿನ್ನೂರು ನಿನ್ನವರು ಅಂದ್ಕೊಂಡಿರೋರು ಯಾರೂ ನಿನ್ನವರಲ್ಲ.
ನಿನ್ನ ಕಣ್ಮುಂದೆ ನಿಂತಿದ್ದೀನಲ್ಲ, ನಾನು ನಿನ್ನವನು. ನನಗೋಸ್ಕರ ಎಷ್ಟೋ ವರ್ಷದಿಂದ ಕಾಯ್ದೆ ನೀನು. ಇಬ್ಬರು ಇಷ್ಟಪಟ್ಟು ಮನೇಲಿ ಒಪ್ಪಿಸಿ ಎಂಗೇಜ್ಮೆಂಟ್ ಮಾಡಿಕೊಂಡು ಈಗ ಯಾರೋ ಬಂದು ನಿನಗೆ ತಾಳಿ ಕಟ್ಬಿಟ್ರೆ ನಾನು ಒಪ್ಕೊಳ್ಳೋಕೆ ತಯಾರಿಲ್ಲ ಅಂತಾನೆ ಧ್ರುವ್. ಹೇ ಹೇಳೋ, ಯಾರು ಇವಳ ಗಂಡ? ನೀನಾ? ನನಗೀಗಲೇ ಗೊತ್ತಾಗಬೇಕು ಅಂತಾನೆ ಧ್ರುವ್. ಇಲ್ಲ, ನಾನು ಇವಳ ತಮ್ಮ. ನಮ್ಮ ಭಾವ ಊರಲ್ಲಿ ಇಲ್ಲ, ಅವರು ಬರೋಕೆ 2 ದಿನ ಆಗುತ್ತೆ. ಅಲ್ಲಿ ತನಕ ನನ್ನ ಅಕ್ಕನ ನಾನು ಎಲ್ಲೂ ಕಳಿಸಲ್ಲ. ಧ್ರುವ್ ಅವನ ಮಾತಿಗೆ ಕೇರ್ ಮಾಡದೆ ಅವನನ್ನು ಸೈಡಿಗೆ ತಳ್ಳಿ ಸಮನ್ವಿತಾಳನ್ನ ಕಾರಿನೊಳಗೆ ಕೂರಿಸ್ಕೊಂಡು ಹೊರಡ್ತಾನೆ. ಸಮನ್ವಿತಾಳ ತಲೆ ಈಗ ಗೊಂದಲದ ಗೂಡಾಗಿರುತ್ತೆ. ಯಾರನ್ನ ನಂಬಬೇಕು ನಂಬಬಾರ್ದು ಅನ್ನೋದೇ ಗೊತ್ತಾಗ್ತಾ ಇರಲ್ಲ ಅವಳಿಗೆ. ಧ್ರುವ್ ಈಗ ಮನೆಗೆ ರೀಚ್ ಆಗ್ತಿರ್ತಾನೆ. ಭುವಿ ಅವನು ಬರೋದನ್ನೇ ವೇಟ್ ಮಾಡ್ತಾ ಇರ್ತಾಳೆ. ಅವನ ಕಾರ್ ಹಾರನ್ ಸೌಂಡ್ ಆಗ್ತಿದ್ದ ಹಾಗೆ ಹೊರಗೆ ಓಡಿ ಬಂದು ಕಾರಿಂದ ಇಳಿದಿದ್ದ ಧ್ರುವ್ನ ಗಟ್ಟಿಯಾಗಿ ಹಗ್ ಮಾಡ್ತಾಳೆ. Thank you my dear, ನನಗೋಸ್ಕರ ಅಷ್ಟು ದೂರ ಹೋಗಿ ಸ್ಯಾರಿ ಪರ್ಚೇಸ್ ಮಾಡ್ಕೊ ಬಂದೆ ಅಲ್ವಾ, ತುಂಬ thanks ಅಂತಾಳೆ. ಹಾಗೆ ಅವನನ್ನು ಹಗ್ ಮಾಡಿಕೊಂಡು ನಿಂತಿರುವಾಗ ಹಿಂದಿನ ಕಾರ್ ಡೋರ್ ಓಪನ್ ಆಗತ್ತೆ. ಅಲ್ಲಿಂದ ಸಮನ್ವಿತ ಕೆಳಗಿಳಿತಾಳೆ. ಅವಳನ್ನು ಹಿಂದೆಯಿಂದ ನೋಡಿದ ಭುವಿ, ಯಾರು ಇವಳು ಧ್ರುವ್? ಮಗು ಬೇರೆ ಇಟ್ಕೊಂಡಿದ್ದಾಳೆ, ಯಾರನ್ನು ಕರ್ಕೊಬಂದೆ, ಕೆಲ್ಸದವ್ರನ್ನ ಕರ್ಕೊಬಂದ್ಯಾ ಅಂತ ಅವಳ ಮುಖವನ್ನು ನೋಡಿದ ಭುವಿಗೆ ತುಂಬಾ ಶಾಕ್ ಆಗತ್ತೆ. ಸಮನ್ವಿತಾ ಅಂತಾಳೆ. ಭುವಿ ಶಾಕ್ನಿಂದ ಹಾಗೆ ನಿಂತಿರ್ತಾಳೆ. ಸಮನ್ವಿತಾಳ ಕೈ ಹಿಡಿದು ಮನೆ ಒಳಗೆ ಕರೆದುಕೊಂಡು ಹೋಗ್ತಾನೆ ಧ್ರುವ್. ಮದುವೆ ಬ್ಯುಸಿಯಲ್ಲಿದ್ದ ಎಲ್ಲರೂ ಸಮನ್ವಿತಾಳು ಬಂದಿದ್ದು ನೋಡಿ ತುಂಬಾನೇ ಗಾಬರಿ ಆಗ್ತಾರೆ. ವಸುಂಧರ ಅವರು ಓಡಿ ಬಂದು, ಸಮನ್ವಿ ಮಗಳೇ, ಅಂತೂ ನನ್ನ ಮಗಳು ನನಗೆ ಮತ್ತೆ ಸಿಕ್ಬಿಟ್ಲು, ಆ ದೇವರು ನನಗೆ ಮೋಸ ಮಾಡಲಿಲ್ಲ ಅಂತ ಹೇಳ್ತಾ ಅವಳನ್ನು ತಬ್ಬಿ ಕಣ್ಣೀರಿಡ್ತಾರೆ. ರಾಜೇಂದ್ರ ಪಾಟೀಲ್ ಅವರು ಕೂಡ ಇದು ಕನಸೋ ನನಸೋ ಅಂತ ಗೊತ್ತಾಗದೆ ಹಾಗೆ ನಿಂತಿರ್ತಾರೆ. ಧ್ರುವ್ ನಡೆದ ಎಲ್ಲ ವಿಚಾರವನ್ನು ಎಲ್ರಿಗೂ ತಿಳಿಸ್ತಾನೆ. ರಾಜೇಂದ್ರ ಅವರು ಮಧ್ಯದಲ್ಲಿ ಮಾತಾಡ್ತಾ, ನೋಡು ಧ್ರುವ್, ನಮ್ಮ ಮಗಳನ್ನು ನಮಗೆ ಒಪ್ಪಿಸಿದ್ದಕ್ಕೆ ನಿನಗೆ ತುಂಬಾ thanks. ಭುವಿ ಲೈಫ್ ಈಗ ಹಾಳಾಗೋದು ಬೇಡ. ಈಗ ಫಿಕ್ಸ್ ಮಾಡಿರೋ ಮುಹೂರ್ತದಲ್ಲೇ ನಿಮ್ಮಿಬ್ಬರ ಮದುವೆ ನಡೀಲಿ.
ಇಲ್ಲ ಅಂಕಲ್, I am sorry. ನಿಮಗೆ ಗೊತ್ತು ನಾನು ಸಮನ್ವಿತನ ಎಷ್ಟು ಇಷ್ಟಪಡ್ತಿದ್ದೆ ಅಂತ. ಅವಳಿಗೆ ಹಳೆ ನೆನಪೆಲ್ಲ ವಾಪಸ್ ಬಂದಮೇಲೆ ನನ್ನ ಧ್ರುವ್ ಎಲ್ಲಿ ಅಂತ ಕೇಳಿದ್ರೆ ಏನು ಆನ್ಸರ್ ಮಾಡ್ತೀರಾ? ನಾನು ಅವಳಿಗೆ ಮೋಸ ಮಾಡೋಕೆ ಇಷ್ಟಪಡಲ್ಲ. ಭುವಿಗೆ ನಾನಲ್ದಿದ್ರೆ ಏನು, ಇನ್ನೊಂದು ಹುಡುಗ ಸಿಗ್ತಾನೆ. ಆದರೆ ಸಮನ್ವಿತಾಗೆ ಮೋಸದಿಂದ ಮದುವೆ ಆಗಿರೋನು ಜೀವನ ಪೂರ್ತಿ ಸುಖವಾಗಿ ನೋಡ್ಕೋತಾನೆ ಅಂತ ಏನು ಗ್ಯಾರಂಟಿ? ಅಷ್ಟಕ್ಕೂ ಅವನು ಯಾರು ಅಂತಲೇ ನಮಗೆಲ್ಲ ಗೊತ್ತಿಲ್ವಲ್ಲ. ಅವಳ ಮಗುನ ನನ್ನ ಮಗು ಥರನೇ ನಾನು ನೋಡ್ಕೋತೀನಿ ಅಂತಾನೆ ಧ್ರುವ್. ಇದನ್ನೆಲ್ಲ ಕೇಳಿಸ್ಕೊಳ್ತಾ ನಿಂತಿದ್ದ ಭುವಿಗೆ ತುಂಬಾ ಕೋಪ ಬರುತ್ತೆ. ಸಿಕ್ಕ ಸಿಕ್ಕ ವಸ್ತುವನ್ನೆಲ್ಲ ಎಸ್ತಾಡೋಕೆ ಶುರು ಮಾಡ್ತಾಳೆ. ತನ್ನ ತಲೆ ಕೂದಲನ್ನೆಲ್ಲ ಕೆದರುಕೊಂಡು ಹುಚ್ಚಿಡ್ದವ್ರಾಗೆ, ಸಮನ್ವಿ ಸಮನ್ವಿ ಸಮನ್ವಿ, ಇವಳು ನನ್ನ ಲೈಫ್ನೇ ಹಾಳು ಮಾಡ್ತಿದ್ದಾಳೆ. ನಾನು ಇವಳಿಗೇನೂ ತೊಂದರೆ ಕೊಟ್ಟಿಲ್ಲ, ಆದರೂ ನನ್ನ ಲೈಫಲ್ಲಿ ಯಾಕೆ ಈ ರೀತಿ ಆಡ್ತಿದ್ದಾಳೆ ಅಂತ ಅಲ್ಲೇ ಇದ್ದ ಚಾಕು ತಗೊಂಡು ಕೈ ಕುಯ್ಕೊಳ್ಳೋಕ್ಕೆ ಹೋಗ್ತಾಳೆ. ಆಗ ಅವರ ತಾಯಿ ಓಡು ಬಂದು ಭುವಿಯನ್ನು ತಡೀತಾರೆ. ಅವಳಿಗೆ ಸಮಾಧಾನ ಪಡಿಸಿ ರೂಮ್ ಒಳಗೆ ಕರೆದುಕೊಂಡು ಹೋಗ್ತಾರೆ. ಇವೆಲ್ಲವನ್ನು ನೋಡ್ತಾ ಇದ್ದ ಸಮನ್ವಿತ ಒಂದು ಮಾತಾಡದೆ ಮೌನ ಗೌರಿ ಹಾಗೆ ಕೂತಿದ್ದಾಳೆ. ಯಾರೇನೇ ಮಾತಾಡ್ಸಿದ್ರೂ ಒಂದು ಮಾತಾಡ್ತಿರಲ್ಲ. ಇವಳ ಸ್ಥಿತಿಯನ್ನು ನೋಡಿದ ರಾಜೇಂದ್ರ ಅವರು ಡಾಕ್ಟರ್ನ ಸಮನ್ವಿತಾಳ ಕೌನ್ಸೆಲಿಂಗ್ ಮಾಡೋಕೆ ಅಂತಾನೆ ಮನೆಗೆ ಕರೆಸೋ ನಿರ್ಧಾರ ಮಾಡ್ತಾರೆ. ಮರುದಿನ ಡಾಕ್ಟರ್ ಮನೆಗೆ ಬರ್ತಾರೆ. ವಸುಂಧರಾ ಅವರು ಸಮನ್ವಿತ ಇದ್ದ ರೂಮ್ ಕಡೆಗೆ ಅವರನ್ನು ಕರೆದುಕೊಂಡು ಹೋಗಿ, ಸಮನ್ವಿ ಮಗಳೇ, ಪಾಪು ಕೊಡಮ್ಮ ಇಲ್ಲಿ, ಇವನಿಗೆ ಸ್ವಲ್ಪ ಏನಾದರೂ ತಿನ್ನಿಸ್ಕೊಂಡು ಬರ್ತೀನಿ. ಇವರು ಡಾಕ್ಟರ್, ನಿನಗೆ ಹಳೆ ನೆನಪುಗಳು ವಾಪಸ್ ಬರೋಕೆ ಹೆಲ್ಪ್ ಮಾಡ್ತಾರೆ. ಪ್ಲೀಸ್ ಇವರು ಕೇಳಿದ್ದಕ್ಕೆಲ್ಲ ರೆಸ್ಪಾನ್ಸ್ ಮಾಡು ಅಂತ ಹೇಳಿ ಡೋರ್ ಕ್ಲೋಸ್ ಮಾಡಿಕೊಂಡು ಹೋಗ್ತಾರೆ. Hi Samanvi, I am doctor Suma. ನೀನು ಯಾರು ಅಂತಾರೆ. ನಾನು ಗಂಗಾ. ಹೌದಾ, ಓಕೆ, ನಿನ್ನ ಹೆಸರು ಗಂಗಾ ಅಂತಲೇ ಇಟ್ಕೊಳ್ಳೋಣ. ನಿನಗೆ ನಿನ್ನ ಬಾಲ್ಯದ ನೆನಪಿದೆಯಾ? ಇಲ್ಲ ಅಂತ ತಲೆಲ್ಲಾಡಿಸ್ತಾಳೆ ಸಮನ್ವಿತ. ಬಾಲ್ಯದ ನೆನಪಿಲ್ವಾ? ಸರಿ, ಅಪ್ಪ ಅಮ್ಮ ಫ್ರೆಂಡ್ಸ್ ಯಾರ ಹೆಸರಾದರೂ ನೆನಪಿದೆಯಾ? ನನಗೆ ಯಾರೂ ಗೊತ್ತಿಲ್ಲ ಅಂತಾಳೆ. ಜೀವನದಲ್ಲಿ ಹೆಣ್ಣು ಏನು ಮರೆತರೂ ತನ್ನ ತಾಯ್ತನನ ಮರೆಯಲ್ಲ, ತನ್ನ ಮಗುನ ಮರೆಯೋಕೆ ಸಾಧ್ಯನೇ ಇಲ್ಲ. ನೀನು ಈಗ ಆ ನಿನ್ನ ಖುಷಿ ಕ್ಷಣಗಳನ್ನು ನನ್ನ ಹತ್ರ ಹಂಚ್ಕೋತೀಯಾ ಅಂತ ಕೇಳ್ತಾರೆ ಡಾಕ್ಟರ್. ಅದಕ್ಕೆ ಸಮನ್ವಿತ ಒಪ್ಕೋತಾಳೆ.
3 ವರ್ಷದ ಹಿಂದೆ ನಾನು ಸಾಯೋ ಸ್ಥಿತಿಯಲ್ಲಿದ್ದೆ. ಕಣ್ ತೆರೆದು ನೋಡಿದಾಗ ನನ್ನ ಮುಂದೆ ತುಂಬ ಸುಂದರವಾಗಿದ್ದ ನಗುಮೊಗದ ಚೆಲುವ ಕಣ್ಮುಂದೆ ನಿಂತಿದ್ದ. ಕಣ್ಣು ಬಿಟ್ಟ ಕೂಡಲೇ ಅವನು ನನ್ನನ್ನು ಗಂಗಾ ಅಂತ ಕರೆದ. ಆ ಸಮಯಕ್ಕೆ ಡಾಕ್ಟರ್ ಅಲ್ಲಿಗೆ ಬಂದು ಅವನಿಗೆ ಹೇಳ್ತಾ ಇದ್ರು, ನಿಮ್ಮ ಅದೃಷ್ಟ, ಈ ಹುಡುಗಿ 1 ತಿಂಗಳು ಕೋಮಾದಲ್ಲಿದ್ದು ಸಾವನ್ನೇ ಗೆದ್ದು ಬಂದಿದ್ದಾಳೆ ಅಂತ ಮಾತಾಡ್ತಿದ್ರು. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ನನಗೆ ಯಾವುದೂ ನೆನಪಾಗ್ತಾ ಇರಲಿಲ್ಲ. ಅವನು ನನ್ನನ್ನು ಒಂದು ಸುಂದರವಾಗಿರೋ ಹಳ್ಳಿಗೆ ಕರ್ಕೊಂಡು ಹೋದ. ಅಲ್ಲಿದ್ದಿದ್ದು ಬೆರಳೆಣಿಕೆಯಷ್ಟು ಮನೆಗಳಷ್ಟೇ. ಮನೆ ಪಕ್ಕ ಹರಿತಿದ್ದ ಝರಿ, ಸುತ್ತಲಿನ ಹಸಿರು ನನ್ನ ಮನಸ್ಸಿಗೆ ನೆಮ್ಮದಿ ಕೊಡ್ತಾ ಇತ್ತು. ಅವನು ನನ್ನನ್ನು ಮಗು ಥರ ಜೋಪಾನ ಮಾಡ್ತಿದ್ದ. ನಡೆಯೋಕ್ಕೆ ಆಗದೇ ಇರೋ ನನ್ನನ್ನು ಹೊತ್ಕೊಂಡು ತಿರುಗಾಡ್ತಿದ್ದ. ಏನಾದರೂ ಒಂದು ಜೋಕ್ ಹೇಳಿ ನಾನು ಯಾವಾಗಲೂ ಖುಷಿಯಾಗಿರೋ ಥರನೇ ನೋಡ್ಕೋತಿದ್ದ. ನನಗೆ ತಂದೆ, ತಾಯಿ, ಗಂಡ ಕೊಡಬಹುದಾದ ಪ್ರೀತಿಯನ್ನೆಲ್ಲ ಅವನು ಒಬ್ಬನೇ ಕೊಡ್ತಿದ್ದ. ಅವನು ಕೊಡ್ತಿದ್ದ ಪ್ರೀತಿಯಿಂದ ನಾನು ಬೇಗ ಚೇತರಿಸ್ಕೊಂಡೆ. ಜೊತೆಗಿದ್ದ ಅಷ್ಟು ದಿನಗಳಲ್ಲಿ ಅವನು ಯಾವತ್ತೂ ಕೂಡ ನನ್ನ ಬಳಿ ಕೆಟ್ಟದಾಗಿ ನಡ್ಕೊಳ್ಳೇ ಇಲ್ಲ. ಅದು ಕಾಡಿನಿಂದ ಕೂಡಿದ ಹಳ್ಳಿಯಾಗಿದ್ದರಿಂದ ಅಲ್ಲಿ ಜಾಸ್ತಿ ಮಳೆ ಇರ್ತಾ ಇತ್ತು. ಒಂದು ದಿನ ರಾತ್ರಿ ಮಳೆಗೆ ಕರೆಂಟ್ ಕೂಡ ಇರಲಿಲ್ಲ. ಮಂದ ಬೆಳಕಿನ ದೀಪ ಉರಿಯುತ್ತಾ ಇತ್ತು. ನನಗೆ ಊಟ ಮಾಡಿಸಿ ಅವನು ಆಗಷ್ಟೇ ತನ್ನ ರೂಮ್ಗೆ ಹೋಗಿ ಮಲಗಿದ್ದ. ಜೋರಾಗಿ ಸುರಿತಿದ್ದ ಮಳೆಗೆ ಸಿಡಿಲಿನ ಶಬ್ದಕ್ಕೆ ಹೆದರುಕೊಂಡು ನಾನೇ ಅವನಲ್ಲಿದ್ದ ಕಡೆ ಹೋದೆ. ಅವನು ತೋರಿಸ್ತಿದ್ದ ಪ್ರೀತಿ ಕಾಳಜಿಯಿಂದ ನನಗೆ ಅವನ ಮೇಲೆ ಪ್ರೀತಿ ಆಗೋಕೆ ಶುರುವಾಗಿತ್ತು. ಸಿಡಿಲಿನ ಶಬ್ದ ಕೇಳ್ತಿದ್ದ ಹಾಗೆ ನಾನೇ ಅವನನ್ನು ಗಟ್ಟಿಯಾಗಿ ಅಪ್ಕೊಂಡೆ. ಅವನು ನನ್ನನ್ನು ದೂರ ತಳ್ದ. ಆದರೂ ಭಯದಿಂದ ಮತ್ತೆ ಅವನನ್ನು ಗಟ್ಟಿಯಾಗಿ ತಬ್ಕೊಂಡೆ. ಅವನು ಎಷ್ಟೇ ಬೇಡ ಅಂತಂದರೂ ನಾನೇ ಆ ದಿನ ಒಂದು ಹೆಜ್ಜೆ ಮುಂದುವರೆದೆ. ಅವನ ಕಣ್ಣಲ್ಲಿ ನನಗೆ ನಿಷ್ಕಲ್ಮಶವಾದ ಪ್ರೀತಿ ಕಾಣಿಸ್ತಾ ಇತ್ತು. ಯಾವತ್ತೂ ನನಗೆ ಮೋಸ ಮಾಡಲ್ಲ ಅನ್ನೋ ನಂಬಿಕೆ ಇತ್ತು.
ಆ ದಿನ ರಾತ್ರಿ ನನ್ನನ್ನೇ ನಾನು ಅವನಿಗೆ ಅರ್ಪಿಸ್ಕೊಂಡೆ. ನಮ್ಮಿಬ್ಬರ ಪ್ರೀತಿಯ ಫಲ ನನ್ನ ಹೊಟ್ಟೆಯಲ್ಲಿತ್ತು. ನಾವಿಬ್ಬರು ಆ ದಿನ ತುಂಬಾ ಖುಷಿಪಟ್ವಿ. ನನ್ನ ಖುಷಿಗೆ ಪಾರನೇ ಇರಲಿಲ್ಲ. ಖುಷಿಯಿಂದ ನನ್ನ ಕಣ್ಣಲ್ಲಿ ನೀರು ಜಾರ್ತು. ಯಾಕೆ, ಏನಾಯಿತು ಅಂತ ಕೇಳ್ದ. ತಾಯಿ ಆಗ್ತಿರೋ ನನಗೆ ತನ್ನ ತಾಯಿಯ ನೋಡಬೇಕು ಅನ್ನೋ ಆಸೆ ಆಯಿತು. ಆ ಆಸೆನ ಅವನ ಹತ್ರ ಹೇಳ್ಕೊಂಡೆ. ನನ್ನ ಆಸೆಯಂತೆ ಅವನು ನನ್ನ ತಂದೆ, ತಾಯಿ, ತಮ್ಮನ್ನ ನನ್ನ ಮನೆಗೆ ಕರ್ಕೊಬಂದ. ಅವರನ್ನು ನನ್ನ ತಂದೆ, ತಾಯಿ, ತಮ್ಮ ಅಂತ ಪರಿಚಯ ಮಾಡಿಸ್ದ. ನಾನು ಅದನ್ನೇ ನಂಬಿದೆ. ಹಾಗೆ ಎಲ್ಲರ ಸಮ್ಮುಖದಲ್ಲಿ ಅಲ್ಲೇ ಬೆಟ್ಟದ ತಪ್ಪಲಿನಲ್ಲಿದ್ದ ದೇವಸ್ಥಾನದಲ್ಲಿ ನಾವಿಬ್ಬರು ಮದುವೆ ಆದ್ವಿ. ಹಾಗಾದರೆ ಸಮನ್ವಿತಾಳನ ಮದುವೆ ಆಗಿರೋನು ಕೆಟ್ಟವನ ಅಥವಾ ಒಳ್ಳೆಯವನ? ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಇನ್ನು subscribe ಆಗದೆ ಸ್ಟೋರಿ ಕೇಳ್ತಾ ಇದ್ದೀರಾ, ಪ್ಲೀಸ್ ಈಗಲೇ subscribe ಮಾಡ್ಕೊಳ್ಳಿ. ಸ್ಟೋರಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ತುಂಬಾ ಧನ್ಯವಾದ.